ಶಿಕ್ಷಕರಾದ ಎಂ.ಬಿ.ಖಂಡಪ್ಪನವರು ಸೇವಾ ನಿವೃತ್ತಿ ಹೊಂದಿದ ಹಿನ್ನೆಲೆ ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ತುರಮರಿಯ ಸರಕಾರಿ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಅದ್ಧೂರಿಯಾಗಿ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. 1996 ಮಾರ್ಚ್ 21ರಿಂದ 2024ರ ಜೂನ್ 30ರವರೆಗೂ ಅವರು ಸುದೀರ್ಘ ಅವಧಿಯ ಸೇವೆಯನ್ನು ಸಲ್ಲಿಸಿದ್ದಾರೆ. ಸೇವಾವಧಿಯಲ್ಲಿ ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ಹೆಚ್ಚು ಒತ್ತು ನೀಡಿದ್ದು, ಅವರ ಸೇವೆ ಇತರರಿಗೆ ಮಾದರಿಯಾಗಿದೆ ಎಂದು ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಕಿತ್ತೂರು ಕ್ಷೇತ್ರದ ಶಿಕ್ಷಣ ಇಲಾಖೆಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಈಶ್ವರ್ ಉಪ್ರಿ ಹಾಗೂ ಶಿಕ್ಷಣ ಇಲಾಖೆಯ ಉಪಾಧ್ಯಕ್ಷರಾದ ಆರ್.ಎಸ್. ಸೇಬಣ್ಣವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ಎಂ.ಬಿ.ಖಂಡಪ್ಪನವರಿಗೆ ಪ್ರಮುಖರಿಂದ ವಿಶೇಷ ಸನ್ಮಾನವನ್ನು ನೆರವೇರಿಸುವುದರೊಂದಿಗೆ ಮಕ್ಕಳಿಂದ ವಿಶೇಷ ಮನರಂಜನಾ ಕಾರ್ಯಕ್ರಮಗಳನ್ನು ನಡೆಸಿದರು.
ಆಗಮಿಸಿರುವ ಊರಿನ ಗಣ್ಯ ಮಾನ್ಯರಿಗೆ, ಊರಿನ ಗಣ್ಯ ಮಾನ್ಯರಿಗೆ ಸುಸ್ವಾಗತಂ, ಎಲ್ಲರಿಗೂ ಸುಸ್ವಾಗತಂ, ಸ್ವಾಗತಂ, ಸ್ವಾಗತಂ, ಸ್ವಾಗತಂ.
ಸಮಾರಂಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಎಂಎಸ್ ಬೆಲ್ಲದ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಳುವಪ್ಪ ನೇಸರಗಿ, ಹಿರಿಯರಾದ ಅಶೋಕ್ ಗೌಡ ಪಾಟೀಲ್, ಶಾಲೆಯ ಪ್ರಧಾನ ಗುರುಗಳಾದ ಸತೀಶ್ ಕಾರಿಮನಿ, ಎಸ್ಡಿಎಂಸಿ ಅಧ್ಯಕ್ಷ ಚಂದ್ರಪ್ಪ ಬೆಳವಡಿ, ತುರಮರಿ ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. Rudrappa Hubballi, 9 live news, Kittur.